ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ ಅವರು ಕೈಕಂಬ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ರೋಡ್ ಶೋ ಬೀಚ್ ರೋಡ್ ತಲುಪಿದ ಬಳಿಕ ಚುನಾವಣಾ ಪ್ರಚಾರ ಸಭೆ ನಡೆಯಿತು. ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಪೂಜಾರಿ ಮಾತನಾಡಿ, ಕಳೆದ ಮೂವತ್ತ ಮೂರು ವರ್ಷಗಳಲ್ಲಿ ಬಿಜೆಪಿ ಸಾಧನೆ ಏನು ಎಂದರೆ ಕೋಮು ಸಂಘರ್ಷಕ್ಕೆ ಎಡೆ ನೀಡಿದ್ದು, ಹಿಂದುಳಿದ ವರ್ಗದ ಯುವಕರು ಆಸ್ಪತ್ರೆ ಸೇರಿದ್ದು, ಕೊಲೆಗೀಡಾದ್ದು, ಹಲವು ಮನೆಗಳನ್ನು ಅನಾಥವಾಗಿಸಿದ್ದು, ಇದು ಬಿಟ್ಟರೆ ಬೇರೆ ಯಾವುದೇ ಯೋಜನೆಗಳು ಬಿಜೆಪಿ ಕಾಲದಲ್ಲಿ ಬಂದಿಲ್ಲ ಎಂದು ಹೇಳಿದರು.
ಅವರಿಗೆ, ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಶ್ರೀಮಾನ್ ಪದ್ಮರಾಜ ಪೂಜಾರಿ ಅವರಿಗೆ, ಪದ್ಮರಾಜ ಪೂಜಾರಿ ಅವರಿಗೆ.
ಐಕೆನ ಸವಾಲುಂಡು ಬಂದ ಪಾತ್ರೆ ನಾನು ಪಂಡ್ರ ಅಪೇಕ್ಷೆ. ದಾಯ್ ವಾ ಕೆಲಸ ಆತು ಇನಿ ವಾ ಜಿಲ್ಲೆಡು ದಕ್ಷಿಣ ಕನ್ನಡ ಜಿಲ್ಲೆಡು ಇತ್ತಾತ್ ಅಭಿವೃದ್ಧಿಯ ಬೆಳವಣಿಗೆ ಬೇತ ವಾ ಜಿಲ್ಲೆಡು ಆತನ ಬಂದ ಪ್ರಶ್ನೆ ನಿಖಿಲ ಕೇಳುವ ಮಾಂತ ಯೋಜನೆಯಲ್ಲಿ ಈ ಜಿಲ್ಲೆಗೆ ಬರ್ತದೆ. K R E C engineering college ಆ ಕಾಲೋಡಾಂಡು ಕಾಂಗ್ರೆಸ್ ಸಂಸತ್ ಸದಸ್ಯತ್ವ ಕಾಲೋಡು ಬರ್ತದೆ. ಅಲ್ಲ ಹಾರ್ಬರ್ ತಿಕ್ಕಣಿ.